ಜಾತಿ ಭೇದವನ್ನು ಮರೆತು ಸಾಮರಸ್ಯದಿಂದ ಜೀವನ ನಡೆಸಿ: ಪಂಡಿತಾರಾಧ್ಯ ಸ್ವಾಮೀಜಿ. ಈ ನೆಲದಲ್ಲಿ ಬಸವಾದಿ ಶರಣರು ಆಳಿದ ಇತಿಹಾಸವಿದ್ದು ಎಲ್ಲ ವರ್ಗದ ಜನರು ಜಾತಿ ಭೇದ ಭಾವವನ್ನು ಮರೆತು ಸಾಮರಸ್ಯದಿಂದ ಜೀವನ ನಡೆಸಬೇಕು ಅಂತ ಸಾಣೆಹಳ್ಳಿಯ ಪಂಡಿತಾರಾಧ್ಯ ಸ್ವಾಮೀಜಿಯವರು ಹೇಳಿದರು. ಅವರು ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಸಂಗನಾಳ ಗ್ರಾಮದಲ್ಲಿ ಜಿಲ್ಲಾ ದಲಿತ ದಮನಿತರ ದೌರ್ಜನ್ಯಗಳ ವಿರೋಧಿ ಒಕ್ಕೂಟದ ವತಿಯಿಂದ ನಡೆದ ಬಹಿರಂಗ ಸೌಹಾರ್ದ ಸಮಾವೇಶದ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಎಲ್ಲರಲ್ಲೂ ಹರಿಯುವ ರಕ್ತ ಒಂದೇ ಆಗಿದ್ದು ತುರ್ತು ಸಂದರ್ಭಗಳಲ್ಲಿ ಜಾತಿಯಿಂದ ಜೀವ ಉಳಿಯದು, ಅದು ಕೇವಲ ರಕ್ತದಿಂದ ಅನ್ನುವುದು ಅರಿತು ನಡೆಯಬೇಕು. ಜಾತಿ ಎನ್ನುವ ಕೀಳು ಮನೋಭಾವನೆಯನ್ನ ತೊಡೆದು ಹಾಕಿ ಸೌಹಾರ್ದತೆಯಿಂದ ಬದುಕು ಸಾಗಿಸಬೇಕಾಗಿದೆ. ಇಂತಹ ವ್ಯವಸ್ಥೆಯಲ್ಲಿ ಕ್ಷುಲ್ಲಕ ಕಾರಣಕ್ಕೆ ಕೊಲೆ ಮಾಡುವಂತಹ ವಿಕೃತ ಮನಸ್ಥಿತಿ ಹೊಂದಿರುವ ವ್ಯಕ್ತಿಗಳು ಬದಲಾಗಬೇಕು. ರಾಜ್ಯವನ್ನ ಆಳುವ ಸರ್ಕಾರಗಳು ದಲಿತರಿಗೆ ಸೂಕ್ತ ರಕ್ಷಣೆ ನೀಡಬೇಕು ಎಂದರು. ಬಸವರಾಜ ಸೂಳಿಭಾವಿ ಪ್ರಾಸ್ತಾವಿಕವಾಗಿ ಅವರು ಕೂಡ ಮಾತನಾಡಿದರು. ಈ ಜಿಲ್ಲೆಯನ್ನು ದೌರ್ಜನ್ಯ ಮುಕ್ತವನ್ನಾಗಿ ಮಾಡಬೇಕಾಗಿದೆ. ಡಾಕ್ಟರ್ BR Ambedkar ಅವರು ರಚಿಸಿದ ಸಂವಿಧಾನ ಎಲ್ಲರಿಗೂ ಸಮಾನತೆ ಕಲ್ಪಿಸಿಕೊಟ್ಟಿದೆ. ಜಾತಿ ಭೇದದ ವ್ಯವಸ್ಥೆ ದೂರಾಗಬೇಕಾಗಿದೆ. ದಲಿತರನ್ನು ಕೀಳು ಮನೋಭಾವದಿಂದ ಕಾಣುವ ನೋಟ ಬದಲಾಗಿ ಎಲ್ಲರೂ ಸಹೋದರತ್ವದ ಹಾದಿಯಲ್ಲಿ ಸಾಗುವ ಕಾಲದಲ್ಲಿ ಕೊಲೆ ಮಾಡುವ ಮಟ್ಟಕ್ಕೆ ಇಳಿಯುವುದು ನಾಗರಿಕ ಸಮಾಜವೇ ತಲೆ ತಗ್ಗಿಸುವಂತಾಗಿದೆ ಎಂದರು. ಜಿಲ್ಲೆಯನ್ನು ದಲಿತರ ಹಾಗೂ ಅಲ್ಪಸಂಖ್ಯಾತರ ದೌರ್ಜನ್ಯ ಪೀಡಿತವಂತ ಘೋಷಿಸಬೇಕು. ಸರ್ಕಾರ ಜಿಲ್ಲೆಯ ಈ ಸಮುದಾಯಗಳಿಗೆ ಸೂಕ್ತ ರಕ್ಷಣೆ ಒದಗಿಸುವ ವ್ಯವಸ್ಥೆಯನ್ನ ಮಾಡಿ ಸ್ವತಂತ್ರವಾಗಿ ಬದುಕಲು ಉದ್ಯೋಗ ಅವಕಾಶ ಸೃಷ್ಟಿಸುವ ಕೆಲಸವನ್ನ ಮಾಡಬೇಕು ಎಂದರು. ಈ ಸಂದರ್ಭದಲ್ಲಿ ಹಕ್ಕೊತ್ತಾಯಗಳನ್ನು ಕೂಡ ಮಂಡಿಸಲಾಯಿತು. ನಂತರದಲ್ಲಿ ಮುಖಂಡರಾದ ಇಂದಿರಾ ಕೃಷ್ಣಪ್ಪ, ಅಲ್ಲಮಪ್ರಭು ಬೆಟ್ಟದೂರ್, ಬಸವರಾಜ ಶೀಲವಂತರ್, AB Ramachandrappa, Mithun Kumar ಅವರು ಮಾತನಾಡಿದರು. ಸಂವಿಧಾನ ಎಲ್ಲ ವರ್ಗಕ್ಕೆ ಸಮಾನತೆ ನೀಡಿದ್ದು, ಆದರೂ ದೇಶದಲ್ಲಿ ದಲಿತರ ಮೇಲೆ ನಿರಂತರ ದೌರ್ಜನ್ಯ ಹಲ್ಲೆ ನಡೀತಾ ಇದ್ದು, ಸರ್ಕಾರ ದಲಿತರ ರಕ್ಷಣೆಗೆ ಮುಂದಾಗಬೇಕಾಗಿದೆ. ಈ ನಿಟ್ಟಿನಲ್ಲಿ ನಾವು ಹೋರಾಟದ ಮೂಲಕ ಡಿಸಿ ಅವರಿಗೆ ಮನವಿ ಮಾಡಲಾಗಿದೆ ಎಂದರು. ಈ ಸಂದರ್ಭದಲ್ಲಿ B Peer Basha, Eshappa Kolur, B Prasad Bhatta, T Ratnakar, Bangavadi Narayanappa, Horalavadi Nanjundaswamy, Anil Hosamani, Anand, Siddhartha Malur, Tejaswi V Patel, Kariganur Shanmukhappa, Sharanappa Bandihal, Parashuram Sankarannavar, ಮೃತನ ತಾಯಿ ಯಲ್ಲಮ್ಮ ಬಂಡಿಹಾಳ್ ಹಾಗೂ ದಲಿತ ಸಂಘಟನೆಗಳ ಪದಾಧಿಕಾರಿಗಳು, ಮಹಿಳೆಯರು, ಮುಖಂಡರು, ಯುವಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪಂಚಯ್ಯ ಹಿರೇಮಠ್.
ಭಿನ್ನ ಭೇದವ ಮಾಡಬ್ಯಾಡಿರಿ, ಇದರ ಉನ್ನತತನವನ್ನು ಚೆನ್ನಾಗಿ ತಿಳಿಯಿರಿ. ಭಿನ್ನ
ಭೇದವ ಮಾಡಬ್ಯಾಡಿರಿ, ಭಿನ್ನ ಭೇದವ ಮಾಡಬ್ಯಾಡಿರಿ,
ಇದರ ಉನ್ನತತನವನ್ನು
ಚೆನ್ನಾಗಿ ತಿಳಿಯಿರಿ. ಭಿನ್ನ ಭೇದವ ಮಾಡಬ್ಯಾಡಿರಿ, ಭಿನ್ನ ಭೇದವ ಮಾಡಬ್ಯಾಡಿರಿ.
ಸ್ವಾಮಿ ಮನೆ ಮನೆ ತಿರುಗೋದು ಬೆಕ್ಕು, ಸ್ವಾಮಿ ಮನೆ ಮನೆ
ತಿರುಗೋದು ಬೆಕ್ಕು, ಸ್ವಾಮಿ ಮನೆ ಮನೆ ತಿರುಗೋದು ಬೆಕ್ಕು.
ಅಯ್ಯ ಆರವರ ಮನೆಯಲ್ಲಿ, ಲಿಂಗಾಯತರ ಮನೆಯಲ್ಲಿ, ಕೋಂಟಿಗರ ಮನೆಯಲ್ಲಿ, ಐನೂರ ಮನೆಯಲ್ಲಿ ಹಾಲು ನೆಕ್ಕೋದು ನೋಡು ಬೆಕ್ಕು,
ಹಾಲು ನೆಕ್ಕೋದು ನೋಡು ಬೆಕ್ಕು, ಹಾಲು ನೆಕ್ಕೋದು ನೋಡು ಬೆಕ್ಕು.
ನಮ್ಮ ಹೊಲೆಯರ ಮನೆಯಲ್ಲಿ, ಮಾದಿಗರ ಮನೆಯಲ್ಲಿ, ಕುರುಬರ ಮನೆಯಲ್ಲಿ, ಬ್ಯಾಡರ ಮನೆಯಲ್ಲಿ ಕಂಡ ತಿನ್ನೋದು ನೋಡು ಬೆಕ್ಕು,
ಕಂಡ ತಿನ್ನೋದು ನೋಡು ಬೆಕ್ಕು, ಕಂಡ ತಿನ್ನೋದು ನೋಡು ಬೆಕ್ಕು.
ಇಂಥ ಸರ್ವ ಜಾತಿಯ ಒಳಗ ಬೆರೆತು ಹೋಗಿರೋ ನಮ್ಮ ಆಚಾರವೆಲ್ಲ ಭಿನ್ನ ಭೇದವ
ಮಾಡಬ್ಯಾಡಿರಿ, ಭಿನ್ನ ಭೇದವ ಮಾಡಬ್ಯಾಡಿರಿ.
ಇದರ ಉನ್ನತತನವನ್ನು
ಚೆನ್ನಾಗಿ ತಿಳಿಯಿರಿ, ಭಿನ್ನ ಭೇದವ ಮಾಡಬ್ಯಾಡಿರಿ, ಭಿನ್ನ ಭೇದವ ಮಾಡಬ್ಯಾಡಿರಿ.
ಸ್ವಾಮಿ ಹಸಿದವನು ಒಲೆಯ, ಸುಸ್ತಾದವನು ಚಾಂಡಾಲಿ, ಹಸಿದವನು ಒಲೆಯ, ಸುಸ್ತಾದವನು ಚಾಂಡಾಲಿ. ನಮ್ಮ ಹಿಂದಾಗಿ ಕಾಯುವ ಮೈಲಾರ ಲಿಂಗ, ಮೈಲಾರ ಲಿಂಗ,
ಮೈಲಾರಲಿಂಗ, ಮೈಲಾರಲಿಂಗ, ಮೈಲಾರಲಿಂಗ.
ಸ್ವಾಮಿ ಬಾಯಲ್ಲಿ ಬೆಲ್ಲ, ಎದೆಯಲ್ಲಿ ಕತ್ತಾರಿ,
ಸ್ವಾಮಿ ಬಾಯಲ್ಲಿ ಬೆಲ್ಲ, ಎದೆಯಲ್ಲಿ ಕತ್ತಾರಿ.
ಇಂಥ ಜಾತಿಗಳ ಸಾವಾಸ ಮಾಡಲು ಬ್ಯಾಡಿರಿ, ಭಿನ್ನ ಭೇದವ
ಮಾಡಬ್ಯಾಡಿ, ಭಿನ್ನ ಭೇದವ ಮಾಡಬ್ಯಾಡಿರಿ. ಇದರ ಉನ್ನತತನವನ್ನು ಚೆನ್ನಾಗಿ ತಿಳಿಯಿರಿ, ಭಿನ್ನ ಭೇದವ ಮಾಡಬ್ಯಾಡಿರಿ, ಭಿನ್ನ ಭೇದವ ಮಾಡಬ್ಯಾಡಿರಿ.
ಸ್ವಾಮಿ ಉತ್ತಾರಿ ಮಳೆ ಬಂದು ಸುತ್ತಿ ಸುತ್ತಿ ಒಡವಾಗ,
ಸ್ವಾಮಿ ಉತ್ತಾರಿ ಮಳೆ ಬಂದು ಸುತ್ತಿ ಸುತ್ತಿ ಒಡೆವಾಗ,
ಆ ಜತ್ತಿ ಒಳಗಿನ ನೀರು ಬುತ್ತ್ಯಾಗ ಇಳಿದವಲ್ಲೋ, ಜತ್ತಿ
ಬುತ್ತ್ಯಾಗ ಇಳಿದವಲ್ಲೋ.
ನಮಗೆ ಇರವಲ್ಲ ತರವಲ್ಲ,
ಸ್ವಾಮಿ ಇರವಲ್ಲ ತರವಲ್ಲ,
ನಮಗೆ ಇರವಲ್ಲ ತರವಲ್ಲ, ನರ ಜನ್ಮ ಸ್ಥಿರವಲ್ಲ, ಆಡಿಕೊಳ್ಳಲು ಬೇಡಿ ಬಡವಾರ ಬದುಕು ಕತ್ತಾಲ ಬೆಳದಿಂಗಳೊಳಗ,
ಕತ್ತಾಲ ಬೆಳದಿಂಗಳೊಳಗ, ಕತ್ತಾಲ ಬೆಳದಿಂಗಳೊಳಗ, ಕತ್ತಾಲ ಬೆಳದಿಂಗಳೊಳಗ,
ಕತ್ತಾಲ ಬೆಳದಿಂಗಳೊಳಗ,
ಕತ್ತಾಲ ಬೆಳದಿಂಗಳೊಳಗ,
ಕತ್ತಾಲ ಬೆಳದಿಂಗಳೊಳಗ, ಕತ್ತಾಲ ಬೆಳದಿಂಗಳೊಳಗ. ಜೈ ಭೀಮ್.
ಅವ್ರಿಗೆ ಅಂಥ ಒಂದು ಎದೆಗಾರಿಕೆ ಇದ್ದಾಗ, ಸಮಾಜವನ್ನು ಸಂಘಟನೆ ಮಾಡುವಂಥ ಮನಸ್ಥಿತಿ ಇದ್ದಾಗ, ಅವರ ಪರಂಪರೆಯಲ್ಲಿ ಬೆಳೆದು ಬಂದಂಥ ನಾವು ಮತ್ತೆ ಜಾತಿಯ ಬೇಲಿಗಳನ್ನು ನೆಡುವಂಥದ್ದಾಗ್ಲಿ, ಗೋಡೆಗಳನ್ನು ಕಟ್ಟುವಂಥದ್ದಾಗ್ಲಿ, ನಮ್ಮ ತಲೆಯ ಮೇಲೆ ನಾವೇ ಚಪ್ಪಡಿ ಎಳೆದುಕೊಂಡ ಹಾಗೆ. ಈ ನೆಲೆಯಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ಸುಮಾರು 54-60 ಜನರಿಗೆ ಏನೇನಾಗಿದೆ ಅನ್ನೋದನ್ನು ಅವ್ರು ಬಹಳ ಸೂಚ್ಯವಾಗಿ ಹೇಳಿದರು. ನಾವು ಬಯಸುವಂಥದ್ದು ಜಾತಿ ನಾವು ಮಾಡ್ಕೊಂಡಿದ್ದೇವೆ, ಆ ಜಾತೀಯತೆಯನ್ನು ಮೀರಿ ಬದುಕಲಿಕ್ಕೆ ಖಂಡಿತ ಅವಕಾಶ ಇದೆ. ಬೇರೆ ರೀತಿಯಲ್ಲಿ ಹುಟ್ಟಿಲ್ಲ, ಇತರೆಯವರು ಬೇರೆ ರೀತಿಯಲ್ಲಿ ಹುಟ್ಟಿಲ್ಲ. ಎಲ್ಲರ ಹುಟ್ಟಿನ ಗುಟ್ಟು ಒಂದೇ ರೀತಿಯಾಗಿರುವಾಗ ಯಾಕೆ ಒಬ್ಬರನ್ನ ಕೀಳು ಮತ್ತೊಬ್ಬರನ್ನ ಮೇಲು ಅಂತ ಹೇಳುವಂಥದ್ದು? ಮೇಲು ಕೀಳು ಆಗ್ಬೇಕಾಗಿರುವಂಥದ್ದು ಅವರವರ ನಡಾವಳಿಕೆಯಿಂದ, ಬದುಕಿನ ವಿಧಾನದಿಂದ. ಶ್ರೇಷ್ಠ ಜೀವನವನ್ನ ಸಾಗಿಸಿದ್ರೆ ಅವನು ಮೇಲಾಗ್ತಾನೆ. ಕನಿಷ್ಠ ಜೀವನವನ್ನ ಸಾಗಿಸಿದ್ರೆ, ಕನಿಷ್ಠ ಜೀವನ ಅಂತಂದ್ರೆ ಕೊಳಕು ಜೀವನ, ಸುಳ್ಳು, ಮೋಸ, ವಂಚನೆ, ಕೊಲೆ ಇವುಗಳನ್ನ ಮಾಡಿದ್ರೆ ಅವನು ಹೇಗೆ ಶ್ರೇಷ್ಠ ಆಗ್ಲಿಕ್ಕೆ ಸಾಧ್ಯ? ಹಾಗಾಗಿ ಜಾತಿಯಿಂದ ವ್ಯಕ್ತಿಯನ್ನ ಅಳೆಯದೆ ನೀತಿಯಿಂದ ವ್ಯಕ್ತಿಯನ್ನ ಗುರುತಿಸುವಂತಹ ವಾತಾವರಣ ಸಮಾಜದಲ್ಲಿ ಮೂಡಿ ಬರಬೇಕು. ಒಂದು ಊರು ಅಂತಂದ್ರೆ
ಸೌಹಾರ್ದತೆಯ ಸಮಾವೇಶಕ್ಕೆ ನಾವೆಲ್ಲರೂ ಇಲ್ಲಿ ಸೇರಿದ್ದೀವಿ. ಮುಖ್ಯವಾಗಿ ನಾವು ಈ ಒಂದು ಸಮಾವೇಶವನ್ನು ಸೌಹಾರ್ದತಾ ಸಮಾವೇಶ ಅಂತ ಯಾಕೆ ನಾವು ನಾನು ಗುಡಿಸಲಲ್ಲಿ ದೀಪವನ್ನು ಹಚ್ತೀನಿ, ಅದು ಆರದಂತೆ ನೋಡ್ಬೇಕಾಗಿರ್ತಕ್ಕಂಥದ್ದು ನಿಮ್ಮೆಲ್ಲರ ಕರ್ತವ್ಯ ಅಂತ ಹೇಳ್ಬಿಟ್ಟು ಕೃಷ್ಣಪ್ಪ ಅವರು ಆ ಸಂದರ್ಭದಲ್ಲಿ ಹೇಳಿದ್ರು. ಇವತ್ತಿಗೂ ನೆನಪಿದೆ, ನಾವೆಲ್ಲ ಅವ್ರ ಭಾಷಣ ಕೇಳ್ತಾ ಇದ್ದೀವಿ. ಹಾಗಾಗಿ ಅವರ ಧರ್ಮಪತ್ನಿಯಾದಂತ ಇಂದಿರಾ ಕೃಷ್ಣಪ್ಪ ಅವರು ಮೇಡಮ್ ಅವರು ಬಂದಿದ್ದಾರೆ. ತಮ್ಮೆಲ್ಲರ ಪರವಾಗಿ ಅವರಿಗೆ ಸ್ವಾಗತ ಮಾಡ್ತಾ ಇದ್ದೀವಿ. ಮತ್ತು ಅನಗವಾಡಿ ರುದ್ರಪ್ಪ ಅವರು, ಇವರೆಲ್ಲರೂ ನಮ್ಮ ಜೊತೆಗೆ ಇರ್ತಕ್ಕಂಥ ಹೋರಾಟಗಾರರು, ಅವರಿಗೆ ಕೂಡ ನಾವು ನಿಮ್ಮೆಲ್ಲರ ಪರವಾಗಿ ಮತ್ತು ನಮ್ಮ ಒಕ್ಕೂಟದ ಪರವಾಗಿ ಸ್ವಾಗತಿಸ್ತಾ ಇದ್ದೇವೆ. ಜೊತೆಗೆ AV Ramachandrappa, ರಾಜ್ಯ ಸಂಚಾಲಕರು, ಮಾನವ ಬಂಧುತ್ವ ವೇದಿಕೆ, ಅವರಿಗೂ ನಿಮ್ಮೆಲ್ಲರ ಪರವಾಗಿಯೂ ಒಕ್ಕೂಟದ ಪರವಾಗಿಯೂ ಸ್ವಾಗತಿಸ್ತಾ ಇದ್ದೇವೆ. ಮತ್ತು ಸದಾಕಾಲ ನಮ್ಮೊಂದಿಗಿರ್ತಕ್ಕಂಥ ಸಣ್ಣ ವಿದ್ಯಾರ್ಥಿಗಳ ರೀತಿಯಲ್ಲಿ ನಮ್ಮ ಜೊತೆ ಬೆರೀತಕ್ಕಂತ, ಯಾಕೆ ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಸಣ್ಣ ಕೆಲಸ ಇದ್ರು ಕೂಡ ಅವರು ತಮ್ಮ ನಿವೃತ್ತಿ ವಯಸ್ಸಿನಲ್ಲಿ ಕೂಡ ನಮ್ಮ ಜೊತೆಗೆ ಬರ್ತಾರ. ಹಾಗಾಗಿ ಎರಡು ದಿನ ನಮ್ಮ ಜೊತೆಗೆ ಕಾಲ್ನಡಿಗೆ ಜಾಥಾದಲ್ಲಿ ಭಾಗವಹಿಸಿರ್ತಕ್ಕಂಥ ಗವಿಸಿದ್ದೇಶ್ವರ ನಿವೃತ್ತ ಪ್ರಾಂಶುಪಾಲರಾದಂತ ಅಲ್ಲಂಪ್ರ ಬೆಡದು ಸರ್ ಇದ್ದಾರೆ, ಅವರಿಗೂ ಕೂಡ ಸ್ವಾಗತ ಸುಸ್ವಾಗತ. ಮತ್ತು ಬರಹಗಾರರು ಮತ್ತು ಸಂಗಾತಿಗಳಾದಂತ ಪೀರ್ವಾಸ್ ಹೊಸಪೇಟೆ ಅವರಿಗೂ ಕೂಡ ಸ್ವಾಗತಿಸ್ತಾ ಇದ್ದೇವೆ. ಮತ್ತು ಪ್ರಗತಿಪರರು ನಮ್ಮ ಜೊತೆಗೆ ನಿನ್ನೆಯಿಂದ ಕಾಲ್ನಡಿಗೆ ಜಾಥಾದಲ್ಲಿ ಇರ್ತಕ್ಕಂಥ ಶ್ರೀಪಾದ್ ಭಟ್ರು ಅವ್ರು ನಮ್ಮೊಂದಿಗಿದ್ದಾರೆ, ಅವರಿಗೂ ಕೂಡ.
ನಮ್ಮ ಒಳಗಡೆ ಇರುವಂತಹ ಅರಿವು ಏನಿದೆಯಲ್ಲ, ಅರಿವೇ ದೇವರು ಅಂತ ಹೇಳಿರ್ತಕ್ಕಂಥದ್ದು ಬಸವಣ್ಣ. ದೇವರು ಗುಡಿಯೊಳಗಡೆ ಇಲ್ಲ, ಮಣ್ಣಿನ ಮೂರ್ತಿಗಳಲ್ಲಿ ಇಲ್ಲ, ಕಲ್ಲಿನ ಮೂರ್ತಿಗಳಲ್ಲಿ ಇಲ್ಲ. ನಮ್ಮ ಒಳಗಡೆ ಇರುವಂತ ಒಂದು ಪ್ರಜ್ಞೆ ಏನಿದೆಯಲ್ಲ, ಅರಿವು ಏನಿದೆಯಲ್ಲ, ಆ ಅರಿವೇ ದೇವರಾಗಿರ್ತಕ್ಕಂಥವನು ಅಂತ ಹೇಳಿರ್ತಕ್ಕಂಥದ್ದು ಬಸವಣ್ಣ. ಆದ್ರೆ ಇವತ್ತು ಊರಿಗೆಲ್ಲ ದೊಡ್ಡ ದೊಡ್ಡ ಗುಡ್ಡಿಗಳನ್ನು ಕಟ್ಟಿಸಿ, ಆ ಬರೇ ಗುಡಿಗಳನ್ನು ಕಟ್ಟಿಸಲಿಲ್ಲ, ದೊಡ್ಡ ಗೋಡೆಗಳನ್ನು ಕಟ್ಟಿಬಿಟ್ಟಿದ್ದೀವಿ ನಾವು. ಮನುಷ್ಯರಿರುವಲ್ಲಿ ಗೋಡೆಗಳಿರಬಾರ್ದಿತ್ತು. ನಾವೆಲ್ಲ ಇವತ್ತು ಗೋಡೆಗಳನ್ನು ಕಟ್ಟಿಬಿಟ್ಟಿದ್ದೀವಿ. ಗುಡಿಗಳಲ್ಲಿ ಗೋಡೆಗಳು ಕಾಣಿಸ್ತವೆ, ಹೋಟೆಲ್ಗಳಲ್ಲಿ ಗುಡಿಗಳು ಕಾಣಿಸ್ತವೆ. ಊರನ್ನೋದು ಒಂದು ಊರಾಗೆ ಕಾಣಿಸುವುದಿಲ್ಲ. ಒಂದು ಊರು ನೋಡಿದ ಕೂಡ 108 ಗೋಡೆಗಳು ನೆನಪಾಗ್ತವೆ ನಮಗೆ. ಯಾವ ಮನುಷ್ಯರೊಳಗಡೆನೇ ಭೇದ ಭಾವ ಇಲ್ವೋ, ನಾವೆಲ್ಲರೂ ಭೇದ ಭಾವಗಳನ್ನು ಸೃಷ್ಟಿ ಮಾಡಿ ಮನುಷ್ಯರನ್ನ ಒಡೆಯುವಂತ ಕೆಲಸ ಮಾಡಿದ್ದೀವಿ. ಮನುಷ್ಯರೊಳಗಡೆ ಶ್ರೇಷ್ಠ ಮತ್ತು ಕನಿಷ್ಠದ ಭಾವನೆಯನ್ನು ಬಿಟ್ಬಿಟ್ಟಿವಿ. ಅದು ಒಂದು ವರ್ಗ, ಅದು ಮಾಡಿದ ಯಾವುದೋ ಒಂದು ವರ್ಗ ತನ್ನ ಹಿತಾಸಕ್ತಿಗಾಗಿ, ತನ್ನ ಮೇಲ್ಮೈಗಾಗಿ ಎಲ್ಲ ಸಮಾಜದ ಮೇಲೆ ಒಡೆತನ ಸಾಧಿಸೋದು.
ಅನೇಕ ಜನ ನಾನು ಈ ಕಾಲ್ನಡಿಗೆಯಲ್ಲಿ ಬರ್ತೇನೆ, ನಾನು ನಿಮ್ ಜೊತೆ ಇರ್ತೇನೆ ಅಂತ ಹೇಳುವವರಲ್ಲಿ ನಮ್ಮ ಇಂದಿರಾ ಕೃಷ್ಣಪ್ಪರೊಬ್ರು. ಇಂದಿರಾ ಕೃಷ್ಣಪ್ಪರವರು ಈ ಸಮಾರಂಭದ ಕುರಿತು ಒಂದೆರಡು ಮಾತುಗಳನ್ನ ಆಡ್ಬೇಕು ಅಂತೇಳಿ ವೇದಿಕೆಗೆ ಆಹ್ವಾನಿಸ್ತೇನೆ.
ಇದ್ರು ಕೂಡ ಆದ್ರೆ ಒಂದು ಭಾವನೆ ಇದೆಯಲ್ಲ, ಇನ್ನೊಬ್ಬರು ನನ್ಕಿನ್ನ ಕೀಳು ಅಂತ ಒಂದು ಭಾವನೆ ಇದೆಯಲ್ಲ, ಇನ್ ನಾನು ಅವ್ರಿಗಿನ್ನ ಶ್ರೇಷ್ಠ ಅನ್ನೋದು, ಈ ಶ್ರೇಷ್ಠತೆಯ ವ್ಯಸನವನ್ನ ಕಳೆಯುವಂತಹ ಎಲ್ರೂ ಸಮಾನರು, ಎಲ್ರೂ ಕೈ ಜೋಡಿಸ್ಬೇಕು, ಎಲ್ರೂ ಕೂಡ ಸಮನಾಗಿ ಬದುಕುವಂತವ್ರು, ಎಲ್ಲರಿಗೂ ಇರುವಂತ ಹಕ್ಕು, ಅಧಿಕಾರ, ಅವಕಾಶ ಎಲ್ರಿಗೂ ಸಮನಾಗಿ ಇದೆ. ನಮ್ಮ ಸಂವಿಧಾನ ಇದೆ, ನಮ್ಮ ಭಾರತದ ರಾಷ್ಟ್ರೀಯತೆ ಇದೆ, ಸರ್ಕಾರ ಇದೆ, ಅವು ಎಲ್ಲವೂ ಕೂಡ ಎಲ್ಲರಿಗೂ ಸಿಕ್ಕುವಂತ ಮಾಡೋಗ್ಲಿ ನಾವೆಲ್ಲ ಕೈ ಜೋಡ್ಸೋಣ ಅಂತ ಹೇಳುವಂತ ಬಹಳ ಮುಖ್ಯ ಪಾತ್ರವನ್ನ ನಾವೆಲ್ಲರೂ ವಹಿಸ್ಬೇಕಾಗಿದೆ. ನಾವು ನಮ್ ಜೊತೆಯವರನ್ನ ನಾವ್ ಹೇಗ್ ಕಾಣ್ತೀವಿ, ನಮ್ ಜೊತೆಯ ಹೆಣ್ಮಕ್ಳನ್ನ ಹೆಂಗ್ ಕಾಣ್ತೀವಿ. ಈಗ ಕಳೆದ ಒಂದು 10 ವರ್ಷದಿಂದ ನಾವು ಗಮನಿಸಿದಂಗೆ ತಮ್ಗೆಲ್ರಿಗೂ ಗೊತ್ತಿದೆ, ಮಹಿಳೆಯ ಮೇಲಿನ ಅತ್ಯಾಚಾರ, ಅದರಲ್ಲಿ ದಲಿತ ಮಹಿಳೆಯರ ಮೇಲಿನ ಅತ್ಯಾಚಾರಗಳು, ದೌರ್ಜನ್ಯಗಳು, ಶೋಷಣೆಗಳು ಬಹಳ ಆಗ್ತಾ ಇದೆ. ತಾಯಿಗೆ ನೋವು ಕೊಡ್ಬೇಕು ಅಂತ ಮಗನ ಸಾಯಿಸೋದು, ಮರ್ಯಾದೆ ಹತ್ಯೆಗಳು, ಮಗ ಇನ್ನೊಬ್ಬಳು ಹೆಣ್ಮಗಳನ್ನ ಮದ್ವೆ ಆಗಿ ಹೋದ ಅಂದ್ರೆ ತಾಯಿಯನ್ನ ಬೆತ್ತಲೆ ಮಾಡುವಂತಹ ಕ್ರೂರಾತಿ ಕ್ರೂರ ಮನೋಭಾವನೆ ಯಾಕೆ ಹುಟ್ಟುತ್ತಾ ಇದೆ? ಇನ್ನು ಬಸವಣ್ಣನವರ ತತ್ವ, ಬುದ್ಧ.
ಸ್ಟೈಲ್ ಅಲ್ಲ, ನಿಜ ಜೀವನದಲ್ಲಿ ಸ್ಟೈಲ್ ಮಾಡಬೇಕು. ಆವಾಗ ಮಾತ್ರ ನಮ್ಮ ಜನರಿಗೆ ಒಂದ್ ಸ್ವಲ್ಪ ಸರ್ಕಾರ ಅಂದ್ರೆ ಒಂದು ನಂಬಿಕೆ ಬರುತ್ತೆ, ನ್ಯಾಯ ಸಿಗುತ್ತೆ ಅನ್ನುವಂಥದ್ದು. ಅದಕ್ಕೋಸ್ಕರ ದಯಮಾಡಿ ಅಡ್ಮಿನಿಸ್ಟ್ರೇಷನ್, ಅದು ಯಾರು ಚೀಫ್ ಮಿನಿಸ್ಟರ್ ಬಂದು ಎಲ್ಲ ಇಲ್ಲಿ ಮಾಡಕ್ಕಾಗಲ್ಲ, ಹೋಮ್ ಮಿನಿಸ್ಟರ್ ಬಂದು ಮಾಡಕ್ಕಾಗಲ್ಲ. ಆ ಮನುಷ್ಯ ಹೋಮ್ ಮಿನಿಸ್ಟರ್ ಇವತ್ತಿನವರೆಗೂ ಒಂದ್ ಸ್ವಲ್ಪ ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗಿಲ್ಲ ಮನುಷ್ಯ, ಅಲ್ಲೇ ಕೂತ್ಕೊಂಡು ಒಡಂಬಡಿಸ್ತಿರ್ತಾನೆ. ದೇಶ ಅವ್ರು ಹೋಗ್ಬೇಕು, ಅಲ್ಲಿಗೆ ತಾಲೂಕು ಕಚೇರಿಗೆ ಹೋಗ್ಬೇಕು, ಸಬ್ ಇನ್ಸ್ಪೆಕ್ಟರ್ ಆಫೀಸ್ಗೆ ಹೋಗ್ಬೇಕು, ಎಷ್ಟು ಕಂಪ್ಲೀಟ್ ಆಗಿದೆ ತೆಗಿ, ಎಷ್ಟು ಜನರಿಗೆ FIR ಆಗಿದೆ, ಎಷ್ಟು ಜನರಿಗೆ ಕನ್ವಿಕ್ಷನ್ ಆಗಿದೆ ನೋಡ್ತಾ ಬಂದ್ರೆ ಸುಮ್ಮನೆ ಆಗ್ತಾರೆ. ಅವಾಗ ಎದರ್ಕತ್ತಾನವ. ದಯಮಾಡಿ ಈ ನಿಟ್ಟಿನಲ್ಲಿ ನಮ್ಮ ಅಡ್ಮಿನಿಸ್ಟ್ರೇಷನ್ ಇವ್ರ್ಯಾರು ಯಾರು ಅಲ್ಲ, ನಮ್ ಕೇರಿಯಿಂದ ಹೋದವ್ರೆ, ಇದ್ರಲ್ಲಿ ಏನು ಹೊಲಮಾದಿಗಳು ಇಲ್ಲ ಅಂತ ಅಲ್ಲ. ಅಲ್ಲಿ SP ಇದ್ದಾನೆ, ತಹಸೀಲ್ದಾರ್ ಇದ್ದಾನೆ, ಎಲ್ಲ ಹಳ್ಳಿ ಕೇರಿಗಳಿಂದ ಹೋದಾರೆ. ಅಲ್ಲಿ ಹೋದ ತಕ್ಷಣ ಮೈ ಮರ್ತು ಬಿಡ್ತಾರೆ. ದಯಮಾಡಿ ಮೈ ಮರಿಬೇಡ್ರಿ, ನನ್ ಕಡೆಗೆ ನಮ್ ಸ್ವಲ್ಪ ನೋಡಿ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಮೊಟ್ಟ ಮೊದಲು ದೇಶದ್ರೋಹಿಗಳು ಅನ್ನುವಂತ ಮಾತನ್ನ ನಾವು ತುಂಬಾ ಆತ್ಮವಿಶ್ವಾಸದಿಂದ ಹೇಳಬೇಕಾಗಿದೆ. ಬಂಧುಗಳೇ, ಸಂಗನಹಾಲ್ ಗ್ರಾಮದಲ್ಲಿ ನಾವು ಸೌಹಾರ್ದದ ಒಂದು ಸಮಾವೇಶವನ್ನ ಮಾಡ್ತಾ ಇದ್ದೇವೆ. ನನಗೆ ತುಂಬಾ ಸಂತೋಷ ಆಗಿದೆ. ಇನ್ನೊಂದು ಕಾರಣಕ್ಕೆ, ಯಾವತ್ತೂ ಕೂಡ ಅತ್ಯಂತ ಆಕ್ರೋಶದ ಮಾತನ್ನ ಮಾತಾಡ್ತಿದ್ದ ನನ್ನ ಸಂಗಾತಿ ಬಸವರಾಜ ಸುಳ್ಳಿಭಾವಿಯವರು ಇವತ್ತು ಒಬ್ಬ ಸಂತನ ಹಾಗೆ ಒಂದು ಸಂದೇಶಗಳನ್ನ ಕೊಟ್ಟಿದ್ದಾರೆ. ಮೊಟ್ಟ ಮೊದಲ ಬಾರಿಗೆ ನಾನು ಅವರ ಆ ನುಡಿಗಳಲ್ಲಿ ಅಂತಹದೊಂದು ಸಮಾಧಾನ ಮತ್ತು ದಾರ್ಶನಿಕ ದನಿಯನ್ನ ಇವತ್ತು ನಾನು ಕಂಡಿದ್ದೇನೆ. ಮೊಟ್ಟ ಮೊದಲ ಬಾರಿಗೆ. ಇದು ಕಾಲ ಬದಲಾಗ್ತದೆ ಎನ್ನುವುದರ ಸಂಕೇತ. ಹಾಗಂದ ತಕ್ಷಣ ನಮ್ಮಲ್ಲಿ ಆಕ್ರೋಶ ಸತ್ತು ಹೋಗಿದೆ ಅಂತ ಅಲ್ಲ, ಹೋರಾಟ ಮಾಡೋದೇ ಇಲ್ಲ ಅದು ಮೂಲೆ ಗುಂಪು ಆಯ್ತು ಅಂತಲ್ಲ. ಹೋರಾಟದ ವರಸೆ, ಜನಸಂಘಟನೆಯ ಭಾಷೆ ಬದಲಾಗಬೇಕಾಗ್ತದೆ. ಯಾರಿಗೆ ಯಾವ ಭಾಷೆ ಅರ್ಥ ಆಗ್ತದೋ ಅದೇ ಭಾಷೆಯಲ್ಲಿ ಮಾತಾಡಬೇಕಾಗ್ತದೆ. ಸಂಗನ ಹಾಲ್ನಲ್ಲಿ ಬಂದು ನಾವು ದೊಡ್ಡ ಕ್ರಾಂತಿಯ ಮಾತು ಮಾತಾಡಬೇಕಾಗಿಲ್ಲ. ಅಣ್ಣ ತಮ್ಮ ನೋಡಪ್ಪ, ನಾವು ನೀವು ಒಂದೇ ಊರಾಗೆ ಹುಟ್ಟಿ ಬೆಳೆದಿದ್ದೀವಿ. ಇತ್ತಾಗ ನಮ್ಮ ಓಣಿ, ಅತ್ತಾಗ ನಿಮ್ ಕೇರಿ.
ರೋಡಿಗೆ ಬಂದ್ರೆ ಎಲ್ಲರೂ ರೋಡಿಗೆ ಬರಬೇಕು, ರೋಡಿಗೆ ಬಂದ್ರೆ ಎಲ್ಲರೂ ರೋಡಿಗೆ ಬರಬೇಕು, ಒಂದೇ ಅಂಗಡಿಯಾಗೆ ಹೋಗಿ ರೇಷನ್ ತಗೊಂಡು ಬದುಕಬೇಕು. ಹಂಗಾಗಿ ನಾವು ಯಾರು ಕೂಡ ಜಾತಿ ಮಾಡೋದ್ ಬೇಡ, ಅಣ್ಣ ತಮ್ಮಂದ್ರಂಗ್ ಬದುಕೋಣ. ಇಷ್ಟು ಸಮಾಧಾನ ಹೇಳೋದಕ್ಕಾಗಿ ದೊಡ್ಡ ಕ್ರಾಂತಿಯ ಭಾಷಣ ಮಾಡಬೇಕಾಗಿಲ್ಲ ಎನ್ನುವಂತ ಮಾತನ್ನ ಅವರು ಹೇಳಿದ್ದಾರೆ. ಇದೇ ಭಾಷೆಯಲ್ಲಿ ನಾವು ಇವತ್ತು ಮಾತಾಡ್ತಿದ್ದೇವೆ. ಇವತ್ತು ಯಮನೂರಪ್ಪ ಕೊಲೆಯಾಗಿದ್ದಾನೆ. ಯಮನೂರಪ್ಪನನ್ನ ಕೊಂದಿರ್ತಕ್ಕಂತ ಅವಿವೇಕಿ ಇದಾನಲ್ಲ, ಅವನ ಬಗ್ಗೆ ನಮಗೆ ಮರುಕ ಇದೆ, ಅವನ ಬಗ್ಗೆ ನಮಗೆ ಕರುಣೆ ಇದೆ, ಅವನ ಬಗ್ಗೆ ಕೂಡ ನಮಗೆ ಮರುಕ ಇದೆ. ಆದ್ರೆ ನಾವು ಯಾರೂ ಕೂಡ ಯೇಸು ಕ್ರಿಸ್ತನ ಅಪರಾವತಾರಗಳಲ್ಲ. ದೇವರೇ ಅವನು ತಪ್ಪು ಮಾಡಿದ್ದಾನೆ, ಅವನಿಗೆ ಗೊತ್ತಿಲ್ಲ, ಅವನನ್ನ ಕ್ಷಮಿಸಿಬಿಡು ಅನ್ನೋದಕ್ಕೆ. ನಾವು ಈಗ ಏನ್ ಹೇಳ್ತೇವೆ, ಅವನು ಅವಿವೇಕಿ, ಅವನು ತಪ್ಪು ಮಾಡಿದ್ದಾನೆ, ಅವನಿಗೆ ಶಿಕ್ಷೆ ಆಗ್ಲಿ, ಅವನ್ ತಪ್ಪು ಮಾಡಿದಾನೆ, ಅವನಿಗೆ ಶಿಕ್ಷೆ ಆಗ್ಲಿ. ಆದ್ರೆ ಅವನ್ ತಪ್ಪು ಮಾಡಿದಾನೆ ಅಂದ ತಕ್ಷಣನೇ ಅವನ ಜಾತಿಯನ್ನ ಹಿಡ್ಕೊಂಡು ಎಲ್ಲರನ್ನೂ ದ್ವೇಷ ಮಾಡೋದ್ ಬೇಡ ಎನ್ನುವಂತ ಸಂದೇಶವನ್ನ ನಾವು ಈ ವೇದಿಕೆಯಿಂದ ಕೊಡ್ತೇವೆ. ನಾವು ಜಾತಿ ದ್ವೇಷದ ಮಾತುಗಳನ್ನು ಹೇಳೋಕೆ ಬಂದಿಲ್ಲ. ಮೇಲ್ಜಾತಿ ಕೆಳಜಾತಿಯವರು ಸೇರ್ಕೊಂಡು ಸಂಘರ್ಷ ಮಾಡ್ರಿ ಅನ್ನುವಂತ ಸಂದೇಶ ಕೊಡಕ್ ಬಂದಿಲ್ಲ. ಮೇಲ್ಜಾತಿ ಅನ್ನುವಂಥದ್ದೇ ದೊಡ್ಡ ಭ್ರಮೆ, ಯಾವನಿಗೂ ಮೇಲ್ಜಾತಿ ಅನ್ನೋದಿಲ್ಲ ಅಂತ ಹುಸಿಯನ್ನು ಅವತ ತಲೆಯೊಳಗೆ ತುಂಬಿಕೊಂಡಿರ್ತಾನೆ, ಭ್ರಮೆಯೊಳಗೆ ತುಂಬಿಕೊಂಡಿರ್ತಾನೆ. ಅವನು ಯಾವ ಕಾರಣದಿಂದ ಮೇಲಾಗಿರ್ತಾನೆ, ಇನ್ನೊಬ್ಬ ಯಾವ ಕಾರಣದಿಂದ ಕೀಳಾಗಿರ್ತಾನೆ. ಯಾವ ಮೇಲೂ ಇಲ್ಲ ಕೀಳು ಇಲ್ಲ, ಎಲ್ಲರೂ ಸಮಾನರೇ. ಈ ಮೇಲು ಎನ್ನುವಂತಹ ಅಹಂಕಾರದ ಮದ, ನಿಶೆ, ಹೆಂಡ ಮೆದುಳಿಗೆ ಏರ್ಸ್ಕೊಂಡಿದ್ದೀರಲ್ಲ, ಈ ಮೆದುಳಿಗೆ ಇರ್ತಕ್ಕಂಥ ನಿಶೆಯನ್ನ ಕಳ್ಕೊಂಡು ನಾವು ನೀವು ಒಂದೇ ಅಂತ ಹೇಳಿ ಯಾರು ದೊಡ್ಡ ಜಾತಿಯವರು ಅಂತ ಅನ್ಕೊಂಡಿದ್ದೀರಲ್ಲ, ಅವ್ರೆಲ್ಲರನ್ನು ಸಮಾನವಾಗಿ ನೋಡ್ರಪ್ಪ ಅಣ್ಣಂದ್ರ ಅಂತ ಹೇಳೋದಕ್ಕೆ ಈ ಸಮಾವೇಶ ನಾವಿವತ್ತು ಮಾಡ್ತಾ ಇದ್ದೇವೆ. ಹಾಗಂದ ತಕ್ಷಣ ಕೆಳ ಜಾತಿಯವರೆಲ್ಲ ಮತ್ತೆ ಸಿಟಿ ಒಳಗೆ ಸರ್ಕಲ್ಗಳಲ್ಲಿ, ದೊಡ್ಡ ದೊಡ್ಡ ಸರ್ಕಲ್ಗಳಲ್ಲಿ ಕೈ ಹಿಡ್ಕೊಂಡು ಪ್ರಜಾಪ್ರಭುತ್ವ ಕಟ್ಟಕ್ಕಾಗಲ್ಲ. ಎಲ್ಲಿವರೆಗೂ ಕೇರಿ ಗಲ್ಲಿಗಳಲ್ಲಿ ಕೈಗೆ ಕೈ, ಮನಸ್ಸಿಗೆ ಮನಸ್ಸು, ಮೈಗೆ ಮೈ ಕೂಡೋದಿಲ್ವೋ ಅಲ್ಲಿವರೆಗೂ ಈ ದೇಶದಲ್ಲಿ ಸಮಾನತೆ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ. ಕೈಗೆ ಕೈ ಕೂಡಬೇಕು, ಮನಸ್ಸಿಗೆ ಮನಸ್ಸು ಕೂಡಬೇಕು, ಮೈಗೆ ಮೈ ಕೂಡಬೇಕು, ಅಂತರ್ಜಾತಿ ವಿವಾಹಗಳು ಆಗ್ಬೇಕು. ಆ ಅರ್ಥದಲ್ಲಿ ನಾನು ಹೇಳ್ತಾ ಇದ್ದೇನೆ, ಕೂಡಬೇಕು. ಅಲ್ಲಿವರೆಗೂ ಸಮಾನತೆ ಬರೋಕೆ ಸಾಧ್ಯ ಇಲ್ಲ. ಯಮನೂರಪ್ಪನ ಪಕ್ಕಕ್ಕೆ ಇನ್ನೊಬ್ಬ ನನ್ನ ಸಹೋದರಿಯ ಫೋಟೋ ಇದೆ, ಅಲ್ಲಿ ಇನ್ನೊಬ್ಬ ಸಹೋದರಿಯ ಫೋಟೋ ಇದೆ. ಅಂತರ್ಜಾತಿಯ ಮದುವೆ ಆಗಿದ್ದಾಳೆ ಅನ್ನೋ ಕಾರಣಕ್ಕಾಗಿ ಆಕೆ ಇವತ್ತು ಪ್ರಾಣ ಕಳ್ಕೊಂಡಿದ್ದಾಳೆ, ಇವತ್ತು ಪ್ರಾಣ ಕಳ್ಕೊಂಡಿದ್ದಾಳೆ. ಇವತ್ತಿಗೂ ಕೂಡ ಹಳ್ಳಿ ಹಳ್ಳಿಗಳಲ್ಲಿ, ನಗರಗಳಲ್ಲಿ ಅಂತರ್ಜಾತಿ ವಿವಾಹ ಆಗದ್ದಕ್ಕೆ ಜೀವ ಕಳ್ಕೊಳ್ತಾ ಇದ್ದಾರೆ ನನ್ನ ತಮ್ಮಂದ್ರು, ನನ್ನ ತಂಗಿಯಂದ್ರು. ಇದ್ರ ಬಗ್ಗೆ ಕೂಡ ನಾವು ಯೋಚನೆ ಮಾಡಬೇಕಾಗಿದೆ. ಹಾಗಾಗಿ ಬಂಧುಗಳೇ, ನಾನು ಸುದೀರ್ಘವಾಗಿ ಮಾತಾಡಕ್ಕೆ ಹೋಗೋದಿಲ್ಲ. ಅಂತರ್ಜಾತಿ ವಿವಾಹ ಜಾತಿ ವಿನಾಶ ಆಗ್ಬೇಕು ಅಂತಂದ್ರೆ ಅಂತರ್ಜಾತಿ ವಿವಾಹಗಳು ಕೂಡ ಒಂದು ವಿಧಾನ ಎನ್ನುವಂತಹದ್ದನ್ನ ಬಾಬಾ ಸಾಹೇಬರು ತೋರ್ಸ್ಕೊಟ್ಟಿದ್ದಾರೆ. ಬಾಬಾ ಸಾಹೇಬರ ವಿಚಾರದ ಮೇಲೆ ನಂಬಿಕೆ ಇಟ್ಟಿರ್ತಕ್ಕಂಥ ಅನೇಕ ಸಂಗಾತಿಗಳು ನಮ್ಮ ಹಿರಿಯರು ಅಂತರ್ಜಾತಿ ವಿವಾಹವನ್ನಾಗಿ ಆನಂದದಿಂದ ತುಂಬಾ ಸಮೃದ್ಧವಾದ ಒಳ್ಳೆಯ ಬದುಕನ್ನ ಬದುಕಿದ್ದಾರೆ. ಅಂತವರೆಲ್ಲರೂ ಕೂಡ ನಮ್ಮ ನಡುವೆ ಇದ್ದಾರೆ. ಹಾಗಾಗಿ ಅಂತರ್ಜಾತಿ ವಿವಾಹ ಕೂಡ ಅದು ತುಂಬಾ ಸುಖಕರವಾದ ಬದುಕನ್ನ ನಡೆಸ್ತದೆ ಎನ್ನುವಂಥದ್ದಕ್ಕೆ ಉದಾಹರಣೆಯಾಗಿದ್ದಾರೆ. ಹಾಗಾಗಿ ಅಂತಹ ಸಂದೇಶವನ್ನು ಕೂಡ ನಾವು ಒಯ್ಯೋದಕ್ಕೆ ಈ ವೇದಿಕೆ ಮುಖಾಂತರ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ ಎಲ್ಲ ಸಂಗತಿಗಳನ್ನ ಹೇಳ್ತಾ ಈ ಹೋರಾಟ, ಈ ನಡೆ ಏನಿದೆಯಲ್ಲ, ಇಂಥ ಸುದೀರ್ಘವಾದ ಹೋರಾಟದಲ್ಲಿ ಒಂದು ಹೆಜ್ಜೆ, ಇಂಥ ಅನೇಕ ಹೆಜ್ಜೆಗಳು ಯಾವತ್ತೂ ಕೂಡ ಮುಂದುವರಿತಾನೆ ಇರ್ತದೆ. ಬಾಬಾ ಸಾಹೇಬರು ಹೇಳಿರುವಂತಹ ಸಂಪೂರ್ಣ ಸ್ವಾತಂತ್ರ್ಯ, ಸಂಪೂರ್ಣ ಸಮಾನತೆ, ಸಂಪೂರ್ಣ ಪ್ರಜಾಪ್ರಭುತ್ವ ಸಾಧನೆ ಆಗುವವರೆಗೂ ಇಂತಹ ನಡಿಗೆ ಮುಂದುವರಿತಾನೆ ಇರ್ತದೆ. ಈ ಜಾಥಾ ಕೊಪ್ಪಳದಿಂದ ಸಂಗನಹಾಲದ ತನಕ ಅಲ್ಲ, ಇದು ಅರ್ಧ ಸ್ವಾತಂತ್ರ್ಯದಿಂದ ಪೂರ್ಣ ಸ್ವಾತಂತ್ರ್ಯದ ಕಡೆಗೆ ಹೋಗುವಂತಹ ಜಾಥಾ ಎನ್ನುವಂತಹ ಮಾತನ್ನ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ನಮ್ಮ
ನಾವೆಲ್ಲರೂ ಕೂಡ ಒಂದುಗೂಡಿದ್ರೆ ಮಹಾ ದೊಡ್ಡ ಶಕ್ತಿ ಆಗ್ತೀವಿ. ಆ ಶಕ್ತಿ ದ್ವೇಷಕ್ಕಾಗಿಲ್ಲ, ಸೌಹಾರ್ದತೆಗಾಗಿ, ಶಾಂತಿಗಾಗಿ. ಯಮನೂರಪ್ಪ ಕುಟುಂಬ ಇವತ್ತು ತುಂಬ ನೋವೇ ಇದೆ. ತಾಯಿ ಅವಾಗ್ಲಿಂದ ಅಳೋದನ್ನು ನೋಡಿದ್ರೆ ಎಂತರ್ಗಾದ್ರೂ ಸಂಕಟ ಅನಿಸುತ್ತೆ. ನಾವು ದ್ವೇಷಕ್ಕಾಗಿ ದ್ವೇಷ ಮಾಡೋದಿಲ್ಲ, ದ್ವೇಷದ ನೆಲದಲ್ಲಿ ಪ್ರೀತಿಯ ಬೀಜಗಳನ್ನು ಬಿತ್ತೀವಿ. ಮತ್ತೆ ಇಂಥ ಘಟನಾವಳಿಗಳು ಘಟಿಸದೇ ಇರಲಿ ಅಂತ ನಾನು ಎಲ್ಲರಲ್ಲೂ ಮನವಿ ಮಾಡಿಕೊಂಡು ಸಮಯದ ಒತ್ತುವರಿ ಮಾಡಿದ್ದೇನೆ, 2 ನಿಮಿಷ ಮೀರಿದ್ದೇನೆ, ಕ್ಷಮಿಸಿ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ನಾವು ಬಾಬಾ ಸಾಹೇಬ್ ವಂಶಸ್ಥರು ಅದೀವಿ, ಬಾಬಾ ಸಾಹೇಬ್ ಸಂವಿಧಾನ ಓದ್ತೀವಿ. ಇಲ್ಲಿದ್ದಂತ ಯುವಕರು ನೀವು ಯಾಕೆ ಫೇಲ್ ಆಗಿನ, ನಿಮ್ಮಲ್ಲಿ ಎಜುಕೇಶನ್ ಇಲ್ಲ. ನಮಗ್ ಎಲ್ಲಿ ಹಾಳು ಮಾಡಾಕ್ತಾರ ಗೊತ್ತೇನ? ನೀವು ಎಲ್ಲಿ ತನ ಗುಲಾಮ್ಗಿರಿ ಮಾಡ್ತಾರ ನೋಡ. ಈ ಮನುವಾದಿಗಳಿಗೆ ಚಪ್ಪಲ್ ನಮ್ ತಲೆ ಮೇಲೆ ಇರ್ತದ, ನಿಮ್ಗೆ ಗೊತ್ತಿಲ್ಲ ಸಾಹೇಬ್ರ. ಸಂಘಟನೆ ಮಾಡ್ಬೇಕಂದ್ರ ಎಜುಕೇಶನ್ ಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ನ ಓದ್ಬೇಕು, ಬಿ ಕೃಷ್ಣಪ್ಪ ಸಾಹೇಬ್ರ ಸ್ಪೀಚ್ ಪುಸ್ತಕನ ಓದ್ರಿ, ಸಂಘಟನೆ ಹೆಂಗ್ ಮಾಡ್ಬೇಕಂತ ಗೊತ್ತದ. ಅಂತ ನಾಯಕನ ಓದಿರ್ತೀರಿ, ನಿಮ್ ಮುಂದೆ ಯಾವ ಅಧಿಕಾರ ನಿಂತು ಮಾತಾಡಕ್ ಧೈರ್ಯ ನಿಮ್ಗೆ ಅದನ್ನು ಗೊತ್ತಿಲ್ಲ. ಏನೇ ಬರ್ಲಿ ಒಗ್ಗಟ್ಟ ಕೆಲಸ ಮಾಡ್ಬೇಕು, ಯಾವುದೇ ವಿಷಯ ಬರ್ಲಿ ಒಗ್ಗಟ್ಟ ಕೆಲಸ ಮಾಡ್ಬೇಕು. ಮಾನ್ಯ ಪ್ರಧಾನಮಂತ್ರಿ ಜೈ ಭೀಮ್ ಅಂತ ಹೇಳ್ತಾರ, ಯಾವಾಗ? ಇಲೆಕ್ಷನ್ ಬಂದಾಗ. ಮಾನ್ಯ ಮುಖ್ಯಮಂತ್ರಿ ಜೈ ಭೀಮ್ ಅಂತ ಹೇಳ್ತಾರ, ಯಾವಾಗ? ಇಲೆಕ್ಷನ್ ಬಂದಾಗರ. ಈ ಕ್ಷೇತ್ರದ ಶಾಸಕ ಹೇಳ್ತಾರ ಜೈ ಭೀಮ, ಯಾವಾಗ? ಇಲೆಕ್ಷನ್ ಬಂದಾಗರ. ನಿಮ್ಗೆ ಇಲೆಕ್ಷನ್ ಟೈಮ್ ಏನ್ ಕೊಟ್ಟಿರ್ತಾರ? ಒಂದು ದಾರು, ಚಿಕನ್ ಬಿರಿಯಾನಿ ಬಿಟ್ಟು ನಿಮ್ಗೆ ಏನು ಕೊಡಂಗಿಲ್ಲ.
ಆದ್ರೆ ಈ ಸಮಯದಾಗ ಹಿಂಗ್ ವಿಷಯದಾಗ ನಿಮ್ಗೆ ಯಾವ MLA ಬೇಡ, ಯಾವ MP ಯಾವ ಮುಖ್ಯಮಂತ್ರಿ ಬೇಡ, ನಿಮ್ಗೆ ಗೊತ್ತಿರ್ಲಿ. ನಾನಂತೂ ನೇರವಾಗಿ ಮಾತಾಡ್ತೀನಿ, ನಾವು ಯಾವ ಪಕ್ಷಕ್ಕೆ ಸಪೋರ್ಟ್ ಮಾಡಿಲ್ಲ, ಯಾವ ಪಕ್ಷಕ್ಕೆ ಗುಲಾಮ್ರು ಅಲ್ಲ. ಯಾ ನನ್ನ ಮಗ ಇದ್ರು ಅಂಗಿ ಹಿಡಿದು ಕೊಲ ಹಿಡಿದು ನಮ್ಗೆ ವಿಧಾನಸೌಧ ಎತ್ಕೊಂಡು ಹೋಗೋ ತಾಕತ್ ನಮ್ಗೆ ಐತಿ. ಬಹಳ ಇಲ್ಲಿ ಯಾರಿಗಾರ ಏನ್ ಅನ್ಸಿರ್ಬೇಕು, ಮಾತಾಡ್ತಾರ ಹೋಗ್ತಾರೆ ಅಂತ ಹೇಳಿ. ನಾನು ಫೇಸ್ಬುಕ್, ಇನ್ಸ್ಟಾಗ್ರಾಮ್ ID check ಮಾಡ್ರಿ. 24 ತಾಸು ನಾ ಎಲ್ಲಿ ಬೇಕಾದ್ರೂ ಹೋಗಿ ಯಾ ನನ್ ಮಗ ಇದ್ರು ಬಿಟ್ಟಿಲ್ಲ ನಾವು. ಯಾಕಂದ್ರೆ ಈ ದೇಶ ಬಾಬಾ ಸಾಹೇಬ್ ನಮಗ್ ಕೊಟ್ರೆ ಬಾಬಾ ಸಾಹೇಬ್ ಮೇಲೆ ಈ ದೇಶ ನಡೀತಾ, ಯಾ ನನ್ ಮಗನ ಮೇಲೆ ನಡೆಯಂಗಿಲ್ಲ. ಅಟ್ಲೀಸ್ಟ್ ಆ ಕುರ್ಚಿ ಮೇಲೆ ಕುಡುದಾಕ್ಲಿ, ಕುರ್ಚಿ ಅಳಸ್ಕೊಳ್ಳೋ ತಾಕತ್ ನಿಮ್ ಕಡೆ ಇರ್ಬೇಕಷ್ಟೇ. ಚಲೋ ಚಲೋ ಮಕ್ಳಿಗೆ ನಾವು ಅಳಗಾಡ್ಸಿ ಬಿಟ್ಟಿದೀವಿ. ಎಲ್ಲಾರು ಎಜುಕೇಶನ್ ತಗೋಬೇಕು, ಒಳ್ಳೆ ಸಂಘಟನೆ ಮಾಡೋನು, ಯಾವ ವಿಷಯಕ್ಕೂ ಭಯ ಪಡಬೇಡ್ರಿ. ಕೆಲವೊಂದು ಪುಸ್ತಕದ ಓದ್ಬೇಕಾಗ್ತದ, ಕೆಲವ್ರು ಬರೇ ಮಾತಾಡ್ತಾರ ಹೋಗ್ತಾರ, ನಾವ್ ಮಾತಾಡ್ ಹೋಗೋ ಮಕ್ಕಳು ಅಲ್ಲ, ನಿಮ್ಗೆ ಗೊತ್ತೈತಿ. ಕೆಲವೊಂದು ಭೀಮ್ ಆರ್ಮಿ ಸಂಘಟನೆ, ಭೀಮ್ ಆರ್ಮಿ ಕರ್ನಾಟಕ ಸಂಘಟನೆ ಕೆಲವೊಂದು ಕಾರ್ಯಕ್ರಮ ಮಾಡ್ತಾರ. ಆ ಟೈಮಿಗೆ ನಾವು ನಿಮ್ಗೆ ಟ್ರೈನಿಂಗ್ ಕೊಡ್ತೀವಿ. ಕ್ಯಾಡರ್ ಕ್ಯಾಂಪ್ ಯಾವ ತರ ಮಾಡ್ಬೇಕು, ಯಾವ ತರ ಎಲ್ಲ, ಯಾವ ಪುಸ್ತಕನ ಓದ್ಬೇಕು, ಪೊಲೀಸ್ ಡಿಪಾರ್ಟ್ಮೆಂಟ್ ಯಾವ ಪುಸ್ತಕ ಓದ್ಬೇಕು, ಕಾನೂನು ಏನೈತಿ ಏನಿಲ್ಲ, ಎಲ್ಲಾ ಸೆಕ್ಷನ್ಗಳು ನಾವು ನಮ್ಮ ಸಂಘಟನೆ ವಕೀಲರು ನಿಮ್ಗೆ ಹೇಳ್ತೀವಿ. ಆ ನಂತರ ಈ ಜಿಲ್ಲೆ ಪೊಲೀಸ್ ವರಿಷ್ಠಾಧಿಕಾರಿ ಮನವಿ ಏನಪ್ಪಾ ಅಂದ್ರ, ನೀವು ಪರಿಶಿಷ್ಟ ಜಾತಿ ಕುಂದುಕೊರತೆಗಳ ಸಭೆ ಮಾಡ್ತೀರಲ್ರಿ ಸಾಹೇಬ್ರ, ಎದಕ್ ಮಾಡ್ತೀರಿ? ಇದಕ್ಕೆ ಮಾಡ್ತೀರಿ? ಹಳ್ಳಿ ಹಳ್ಳಿ ಅಸ್ಪೃತ ಐತಿ, ಅದನ್ನು ಇನ್ನ ಹಂಗೆ ಐತಿ. ಒಂದ್ ದಲಿತರ ಸಭೆ ತೊಳಲ್ಲ, ಆ ಸಂಬಂಧಪಟ್ಟ ಗ್ರಾಮ ಪಂಚಾಯತ್ ಅಧ್ಯಕ್ಷರು ತಗೋರಿ, PDO ತಗೋರಿ, ಅದು ಏನೈತಿ ಅವೇರ್ನೆಸ್ ಕಾರ್ಯಕ್ರಮ ಮಾಡ್ರಿ. ಅವೇರ್ನೆಸ್ ಇರ್ಲಾರ್ದ ನಮ್ ಜನ ಹಿಂದುಳಿದಿವಿ. ಇನ್ನೂ ಮಾತಾಡ್ಬೇಕಾಗ್ಯದ, ಇಲ್ಲಿದ್ದಂತ ಯಾರೋ ತಪ್ಪು ತಿಳ್ಕೊಬೇಡ್ರಿ. ನಾ ಇಷ್ಟೇ ಮಾತು ಹೇಳಿ ಮುಗಿಸ್ತೀನಿ. ಜೈ ಭೀಮ್, ಜೈ ಭೀಮ್ ಆರ್ಮಿ.
ಮಿಗಿಲಾಗಿ ತಮ್ಮ ಪ್ರೀತಿ ವಿಶ್ವಾಸವನ್ನು ನಮ್ಮ ಮೇಲೆ, ಹೋರಾಟಗಾರರ ಮೇಲೆ ಅವರು ತೋರಿಸಿದ್ದಾರೆ. ಹೋರಾಟದ ರೀತಿಗಳು ಕಾಲ ಕಾಲಕ್ಕೆ ಬದಲಾಗ್ತವೆ. ಮೊದಲಿನಷ್ಟು ಹೋರಾಟಗಳು ತೀವ್ರವಾಗಿ ಇಲ್ಲ. ಅದಕ್ಕೆ ಕಾರಣ ಈ ಆಧುನಿಕ ಕಾಲದಲ್ಲಿ ಮನುಷ್ಯ ಸಮಯದ ಕೈಗೊಂಬೆಯಾಗಿದ್ದಾನೆ. ಅವನಲ್ಲಿ ಸ್ವಲ್ಪ ಸಾಹಸ ಪ್ರವೃತ್ತಿ ಕಡಿಮೆಯಾಗಿ ಈ ಒಂದು ಹೋರಾಟದಲ್ಲಿ ಅವರು ಮುನ್ನಡೆಯಲ್ಲಿದ್ರು, ಮಧ್ಯಮ ವಯಸ್ಸಿನವರಿದ್ರು ಮತ್ತು ಹೆಚ್ಚು ವಯಸ್ಸಾದವರು ಕೂಡ ಇದರಲ್ಲಿ ಇದ್ರು. ಅನೇಕ ಯುವಕರು ಹೋರಾಟದಿಂದ ದೂರ ಸರಿಬಾರದು. ಯಾಕೆಂದ್ರೆ ಇದು ನಮ್ಮ ಅಳಿವು ಉಳಿವಿನ ಪ್ರಶ್ನೆ.
ಇಂದಿರಾ ಮೇಡಮ್ ಅವರು ಹೇಳಿದ್ರು, ಕಳೆದ 10 ವರ್ಷಗಳಲ್ಲಿ ಈ ದೌರ್ಜನ್ಯ ಜಾಸ್ತಿ ಆಗಲಿಕ್ಕೆ ಮೂಲ ಕಾರಣ ಈ ದೇಶದ ರಾಜಕೀಯ ವ್ಯವಸ್ಥೆಯಲ್ಲಿ ಧರ್ಮ ಪ್ರವೇಶ ಮಾಡಿದೆ. ರಾಜಕೀಯದಲ್ಲಿ ಧರ್ಮ ಪ್ರವೇಶ ಮಾಡಿರೋದ್ರಿಂದ ಜನರ ಮನಸ್ಸಿನಲ್ಲಿ ಒಂದು ಬಗೆಯ ಹಿಂಸೆ ಹುಟ್ಟಿಕೊಂಡಿದೆ. ಹಿಂದೂ ಎನ್ನುವ ಭಾವನೆಯ ಮೂಲಕ ನಾವೆಲ್ಲ ಒಂದು ಅಂತಾರಲ್ಲ, ಮತ್ತೆ ಯಾಕೆ ಈ ತರದ ಗಲಭೆಗಳಾಗ್ತಾ ಇವೆ ಅನ್ನುವುದಕ್ಕೆ ಅವರು ನಮಗೆ ಉತ್ತರವನ್ನು ಕೊಡಬೇಕು. ಈ ವೈದಿಕ ಮನೋಧರ್ಮ ಇದೆಯಲ್ಲ, ವರ್ಣ ವ್ಯವಸ್ಥೆ ಅಂತ ಕರೀತಾರೆ ಅದನ್ನು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ.